ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿರುವ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಯಮ ಘಟಕದಲ್ಲಿ ಇತ್ತೀಚೆಗೆ ಚಾಲಕರ ದಿನಾಚರಣೆ ಮತ್ತು ಮಹಿಳಾ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ವಿಶೇಷ ಸಂದರ್ಭದಲ್ಲಿ ಸಾರಿಗೆ ಘಟಕದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸೇರಿ ಚಾಲಕರನ್ನ ಗೌರವಿಸಿದ್ದಾರೆ. ಅವರ ಸಮರ್ಪಣಾ ಮನೋಭಾವವನ್ನ ಶ್ಲಾಘಿಸಿದ್ದಾರೆ. ಘಟಕದ ಅಧಿಕಾರಿ ಜಡೇಶ್ ಸ್ವಾಮಿ ಅವರು ಮತ್ತು ಸಿಬ್ಬಂದಿ ವರ್ಗದವರು ಚಾಲಕರಿಗೆ ಸನ್ಮಾನಿಸಿ ಅವರ ದಿನವನ್ನ ಅರ್ಥಪೂರ್ಣವಾಗಿಸಿದ್ದಾರೆ. ಚಾಲಕರ ಸೇವೆಯನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಾಲಕರಿಗೆ ಸಿಹಿ ಹಂಚಿ ಅವರೊಂದಿಗೆ ಸಂತೋಷವನ್ನ ಹಂಚಿಕೊಳ್ಳಲಾಯಿತು. ಹಗರಿಬೊಮ್ಮನಹಳ್ಳಿಯ ಶಾಸಕರಾದ ನೇಮಿರಾಜ್ ನಾಯಕ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಚಾಲಕರ ದಿನಾಚರಣೆಗೆ ಮೆರುಗು ನೀಡಿದ್ದಾರೆ. ಶಾಸಕರು ಚಾಲಕರನ್ನ ಅಭಿನಂದಿಸಿದರು ಮತ್ತು ಅವರ ನಿಷ್ಠಾವಂತ ಸೇವೆಗಳನ್ನ ಶ್ಲಾಘಿಸಿದ್ದಾರೆ. ಸಾರಿಗೆ ವ್ಯವಸ್ಥೆಯಲ್ಲಿ ಚಾಲಕರ ಪಾತ್ರದ ಮಹತ್ವವನ್ನ ಒತ್ತಿ ಹೇಳಿದ್ದಾರೆ. ಶಾಸಕರು ಮಾತನಾಡಿ, ಚಾಲಕರು ಸಮಾಜದ ಬೆನ್ನೆಲುಬು. ಅವರ ಶ್ರಮದಿಂದಾಗಿ ಸಾರಿಗೆ ವ್ಯವಸ್ಥೆ ಸುಗಮವಾಗಿ ನಡೆಯುತ್ತದೆ. ಅವರ ದಿನಾಚರಣೆಯನ್ನ ಆಚರಿಸುವುದು ನಿಜಕ್ಕೂ ಸಂತಸದ ವಿಷಯ ಎಂದಿದ್ದಾರೆ. ಈ ಕಾರ್ಯಕ್ರಮವು ಚಾಲಕರಿಗೆ ಪ್ರೋತ್ಸಾಹ ನೀಡುವ ಮತ್ತು ಅವರ ಕಾರ್ಯಕ್ಷಮತೆಯನ್ನ ಗುರುತಿಸುವ ಉತ್ತಮ ವೇದಿಕೆಯಾಯಿತು.
ಈಗ ಹೌದಾ? ಹಾ ಹಾ ಹಾ.
ಆಯ್ತು.